ಚುನಾವಣೆ ಸ್ಪರ್ಧಿಸಿದ್ರಿ, ಹೇಗೆ ಪ್ರಚಾರ ಮಾಡ್ತಾ ಇದ್ರಿ, ಏನ್ ಹೇಳ್ತಿದಾರೆ ಜನ ಎಲ್ಲ?
ನಮಸ್ಕಾರ ರೀ ಎಲ್ಲರಿಗೆ.
ಪ್ರಚಾರಕ್ಕೆ ಹೋದಾಗ ಏನ್ ಹೇಳ್ತಾರೆ?
ಎಲ್ಲರೂ ಚೆನ್ನಾಗೈತಿ, ಚೆನ್ನಾಗಿ ನಿಂತಿದ್ದು ಚಲೋ ಆತು ನೀವು ಅಂತ ಹೇಳಿದ್ರಿ. ಕಾಂಗ್ರೆಸ್ ಸಲುವಾಗಿ ನಿಂತಿದ್ರಿ, ಭಾಳ ಚಲೋ ಆತು ನೀವು ನಿಂತಿದ್ದು ಅಂತ ಕೇಳಿದ್ರು. ಹೇಳ್ತಾರೆ ರೀ. ಆದ್ರೂ ನಮ್ಮ ಯಜಮಾನ್ರಿಗೆ ಎಲ್ಲರೂ ಮಾಡಿದ್ದಾರೆ ನೋಡಿರಿ, ಅದರ ಸಲುವಾಗಿ ನನಗೊಂದು ಚಾನ್ಸ್ ಕೊಟ್ಟಾರ ಈಗ, ಚೆನ್ನಾಗಿ ಬರ್ತೈತಿ ಅಂತ.
ಏನ್ ಸಮಸ್ಯೆ ಹೇಳ ಅಂತಾರೆ? ಇಂಥದ್ ಮಾಡಿಸ್ಕೊಡ್ರಿ ನಮಗೆ, ನೀವು ಗೆದ್ದ ಮೇಲೆ ಅದ್ ಮಾಡ್ಕೊಡ್ರಿ, ಇದ್ ಮಾಡ್ಕೊ ಅಂತಾರಲ್ಲ, ಏನೇನ್ ಹೇಳ ಅಂತಾರೆ?
ಮಾಡಿಕೊಡಂತ್ರಿ, ಇದು ಮನೆ ಹಾಕ್ಕೊಡ್ರಿ ಅಂತ, ಅಲ್ಲಿ ಲೈಟಿನ ಲೈನು, ನೀರಿಂದು ಪ್ರಾಬ್ಲಮ್ ಏನಾರ ಇದ್ದರೆ ಸ್ವಲ್ಪ ಸಹಾಯ ಮಾಡಿರಿ ಅಂತ.
ಹ್ಞೂ, ಲೈನು. 11.
1100 1100 ಅದಾವೆ ರೀ.
ಸುಮ್ಮನೆ ಅವರೇ ಹೇಳಿ. ಹಾಂ,
500 ಮ್ಯಾಗ ತೊಗೋಬೋದು ರೀ.
ಹಾಂ,
5 ಮಂದಿ ನಿಂತಾರಿಲ್ಲ.
ಯಾರ್ಯಾರೆಲ್ಲ ಬಂದಿದ್ರಮ್ಮ ಪ್ರಚಾರಕ್ಕೆ ಇಲ್ಲಿ?
ಬಣ್ಕಾಡ್ ಸಾಬ್ರು, ಬನ್ನಿ ಕೊಡ್ರು,
ಹಾಂ ರೀ, ಬನ್ನಿ.
ಮತ್ತೆ ಯಾರು?
ಆಮೇಲೆ ಈಟಿಗಾದರು ಭಾಳ ಮಂದಿ ಬಂದಾರ ರೀ.
ಅಜ್ಜಂಪುರ ಖಾದ್ರಿ.
ಅಜ್ಜಂಬ ಖಾದ್ರಿ, ಹಗಲು ರಾತ್ರಿ ಅಡ್ಡಾಡ್ತೇನೆ ರೀ. ನಿಮಗೆ ಬಿಟ್ಟು ಹಾಕಂಗಿಲ್ಲ, ಎಲ್ಲರೂ ನೀವು ಬರ್ತೀರಿ ಅಂತ ಎಲ್ಲರ ಆಶೀರ್ವಾದನೂ ಮಾಡ್ಯಾರ. ಎಲ್ಲರ ಕೂಟಕ್ಕೆ ಚೆನ್ನಾಗದೀವಿ ನಾವು, ಎಲ್ಲ ಬರ್ತೀರಿ ಅಂತ ಆಸೆ ನನಗೂ ಐತ್ರಿ.
ಗೆದ್ದೇ ಗೆಲ್ತೀರಿ?
ಎಲ್ಲರಿಗೂ ಒಳ್ಳೇದು ಮಾಡ್ಬೇಕಂತ ಆಸೆ ಐತಿ ನಂದು ಮೊದ್ಲಿಂದಾನ. ಆಮೇಲೆ ನನ್ನ ಫ್ಯಾಮ್ಲಿ ನನ್ನ ಕುಟಾಗೈತಿ, ನಮ್ಮ ಎಲ್ಲರೂ ಅಣ್ಣ ತಮ್ಮರು ಎಲ್ಲರೂ ನಮ್ಮ ಕುಟಾಗದಾರೆ. ಭಾಳ ಪ್ರೀತಿ ಆಗಾಕುಂತೈತಿ ನನಗೆ, ಒಂದು ಸಂತೋಷ ಭಾಳ ಐತಿ ನನಗೆ. ಗೆಲುವು ಬರ್ಬೇಕಂತ ಆಸೆನೂ ಐತಿ. ನಾ ಏನಾರ ಗೆಲ್ಲೇ ಗೆಲ್ತೀನಿ ರೀ.
ಗೆದ್ದೇ ಗೆಲ್ತೀರಿ?